ನಮಸ್ಕಾರ ವೀಕ್ಷಕರೇ, ನಾನು ಇಂದಿರಾ ಸೋಮಶೇಖರ್. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ ಹೇಳಿ ಕಳೆದ ಸಂಚಿಕೆಯಲ್ಲಿ ನಾನು ಹೇಳಿದೆ. ಮಗುವಿನ ವ್ಯಕ್ತಿತ್ವ ವಿಕಾಸವಾಗಬೇಕಾದ್ರೆ ಕುಟುಂಬದ ಪಾತ್ರ ಬಹಳ ಮುಖ್ಯವಾಗುತ್ತದೆ. ಇವತ್ತಿನ ಸಮಾಜದಲ್ಲಿ ಮಗುವಿನ ವಿದ್ಯಾಭ್ಯಾಸ ಬಹಳ ಕಷ್ಟಕರವಾಗಿರುತ್ತೆ. ಉತ್ತಮ ವಿದ್ಯಾಭ್ಯಾಸ ಸಿಗದೇ ಇದ್ದರೆ ಮಕ್ಕಳ ಮುಂದಿನ ಭವಿಷ್ಯ ಹಾಳಾಗುತ್ತೆ. ಸರಿಯಾದ ಶಿಕ್ಷಣ ಸಿಗದೆ ಹೋದರೆ ಅವರನ್ನು ಕೆಟ್ಟವರನ್ನಾಗಿ ಕೂಡ ಪರಿವರ್ತಿಸಬಹುದು. ಸಮಾಜಕ್ಕೆ, ದೇಶಕ್ಕೆ ದೊಡ್ಡ ಹೊರೆಯಾಗಿ ಬದುಕಬೇಕಾದಂತಹ ಸಂದರ್ಭ ಬರಬಹುದು. ಅದೆಲ್ಲವನ್ನ ಮನಸ್ಸಿನಲ್ಲಿಟ್ಟುಕೊಂಡು ತಂದೆ ತಾಯಿಗಳು ಮಗುವಿಗೆ ಸರಿಯಾದ ಸಮಯದಲ್ಲಿ ಸರಿಯಾದ ಶಿಕ್ಷಣವನ್ನು ಮನೆಯಿಂದಲೇ ಕೊಡ್ತಾ ಹೋಗಬೇಕು. ಮಗು ಕುಟುಂಬದಲ್ಲಿ ಪ್ರೀತಿ, ವಿಶ್ವಾಸ, ನಂಬಿಕೆ, ಗುರು ಹಿರಿಯರಲ್ಲಿ ಗೌರವ, ಹೊಂದಾಣಿಕೆ.